ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಕಬ್ಬಿನ ತಾಕು. ಈ ಕಬ್ಬಿನ ತಾಕಿನಲ್ಲಿ ನೀವು ಈಗ ಎಲ್ಲರೂ ನಾವುಗಳೆಲ್ಲ ಈಗ 3 ಅಡಿ 2.5 ಅಡಿಗೆ ನಾವು ಪಟ್ಟ ಹೊಡೆದಿದ್ದೀವಿ. ಇದು 8 ಅಡಿ ಸಾಲು, ಒಂದು ಸಾಲಿಂದ ಸಾಲಿಗೆ 8 ಅಡಿ ಬರ್ತದೆ. ಈ ಸಾಲಿನಲ್ಲಿ ನಾನು ಕಬ್ಬನ್ನ ಬೆಳೀತಾ ಇದ್ದೀನಿ. ಇದಕ್ಕೆ ಯಾವುದೇ ರಾಸಾಯನಿಕ ಬಳಸ್ತಾ ಇಲ್ಲ, ಎಲ್ಲ ಗೋಕೃಪಾಮೃತ ಮತ್ತೆ ಜೀವಾಮೃತದಿಂದ ನಾನು ಮಾಡ್ಕೊಳ್ತೀನಿ. ನೋಡಿ, ಈಗ ಈ ಗದ್ದೆ ಮೊದಲನೇ ಹಂತದಲ್ಲಿ ನಾವು ಈ ಟ್ಯಾಂಕ್ ಮಡಿಕೊಂಡಿದ್ದೀವಿ. ಈ ಟ್ಯಾಂಕ್ ಮಡಿಕೊಂಡು ಇಲ್ಲಿ ಈ ಟ್ಯಾಂಕ್ಗೆ ನಾವು ಜೀವಾಮೃತ ತಯಾರು ಮಾಡ್ಕೊಳ್ತೀವಿ, ಇನ್ನೊಂದು ಟ್ಯಾಂಕ್ಗೆ ಕೃಪಾಮೃತ ಅಂತ ತಯಾರು ಮಾಡ್ಕೊತೀವಿ, ಗೋಕೃಪಾಮೃತ. ಇವೆರಡು ತಯಾರು ಮಾಡ್ಕೊಂಡು ಕೆಳಗಡೆ ನಲ್ಲಿ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ಈ ಈ ನಲ್ಲಿ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ಈ ನಲ್ಲಿಯಿಂದ ನಾವು ಈಗ ಮೇಲಿಂದ ನೀರ್ ಬಂದಾಗ ಈ ನಲ್ಲಿ ಆನ್ ಮಾಡಿದ್ರೆ ಆ ನೀರ್ ಮುಖಾಂತರ ಅದು ಸಣ್ಣದಾಗಿ ಬೀಳ್ತಾನೆ ಇರ್ತದೆ. ಅದು ನೀರು ಆಯಿ ತನಕ ಅದು ಹೋಯ್ತಾನೆ ಇರ್ತದೆ. ಈ ಸಿಸ್ಟಮ್ ಅಲ್ಲಿ ನಾವು ಕೃಷಿನ ಮಾಡ್ತಾ ಇದ್ದೀವಿ. ಸುಮಾರು 2004ರಿಂದ ಇದೇ ಪದ್ಧತಿನ ನಾವು ಅಳವಡಿಸ್ಕೊಂಡು 2004ರಿಂದ ಇದಕ್ಕೆ ಈ ಜಮೀನಿಗೆ ನಾವು 1 ಗ್ರಾಮು ರಾಸಾಯನಿಕ ಬಳಸ್ತಾನೆ ಬೆಳೀತಾ ಇದ್ದೀವಿ. ತುಂಬಾ ಉತ್ಕೃಷ್ಟ ಬರ್ತದೆ. ಈಗ ಎಲ್ಲರೂ ಕೂಡ ನಾವು ಏನು ಈ 3 ಅಡಿ ಕಬ್ಬನ್ನ ಹಾಕ್ತಿದೀವಿ, ಅಲ್ಲಿ ಒಂದು ವಿಜ್ಞಾನ ಅದೇ. ಏನ್ ವಿಜ್ಞಾನ ಅಂತಂದ್ರೆ, ಇವತ್ತಿನ ಸೈನ್ಟಿಸ್ಟ್ಗಳು ಹೇಳ್ತಾರೆ, ಒಂದು ಕಬ್ಬು ನೆಟ್ಟಾಗ ಅದು 3 ತಿಂಗಳು ಹಂತದಲ್ಲಿ ಸುಮಾರು ನಾವು ಈ 3 ಅಡಿ ಹಂತದಲ್ಲಿ ಎಲ್ಲನೂ ಲೆಕ್ಕ ಹಾಕಿದ್ರೆ ನಮ್ಗೆ 3.5ರಿಂದ 4 ಲಕ್ಷ ಪೈರುಗಳು ಇರ್ತವೆ. 3.5ರಿಂದ 4 ಲಕ್ಷ ಪೈರುಗಳಿದ್ದಾಗ ಒಂದೊಂದು ಪೈರು ಒಂದೊಂದು ಕೆಜಿ ಬಂದ್ರೆ ಎಷ್ಟಾಯ್ತು? 300 ಟನ್ ಕಬ್ಬಾಯ್ತು. ಆದ್ರೆ ನಾವು ಇವತ್ತು ಆ 300 ಟನ್ ಕಬ್ಬು ಬೆಳಿಕಾಯ್ತಲ್ಲ. ಯಾಕೆ ಅಂತಂದ್ರೆ ಏನು ನಾವು ಈ 3 ಅಡಿ ಹಂತದಲ್ಲಿ ನಾವು ಮಾಡಿದಾಗ ನಾವು 3 ತಿಂಗಳಲ್ಲಿ ಅಷ್ಟು ಪೈರು ಇರ್ಬೇಕು ಅಂತಂದ್ರೆ ಅವಾಗ ನಾವು ಏರ್ ಕಟ್ಟೋದು ಅಂತ ಕರಿತೀವಿ. ನಾವು ಕಬ್ಬಿನ ತಾಳಿಗೆ ಮಣ್ಣು ಏರ್ ಹಾಕೋದು ಅಂತೀವಿ. ನಾವು ಅದನ್ನ ಮುರಿ ಮಾಡೋದು ಅಂತೀವಿ. ನಮ್ ಕಡೆ ಕೆಲವು ಕಡೆ ಬದು ಕಟ್ಟೋದು ಅಂತಾರೆ, ಕೆಲವು ಕಡೆ ಮಣ್ಣು ಏರ್ ಹಾಕೋದು ಅಂತಾರೆ, ಅವ್ರವ್ರ ಅನುಕೂಲ ತಕ್ಕ ಹಾಗೆ ಮಾಡಿದಾಗ ಆಗ 3.5ರಿಂದ 4 ಲಕ್ಷ ಇದ್ದಂತಹ ಕಬ್ಬಿನ ಪೈರು ಕಡಿ ಹೊತ್ತಿಗೆ ಎಷ್ಟಾಯ್ತವೆ ಅಂತಂದ್ರೆ 35,000ದಿಂದ 40,000 ಮಾತ್ರ ಪ್ರತಿಯೊಬ್ರು ಕಬ್ಬು ಕಡಿತಾ ಇರ್ತಕ್ಕಂಥದ್ದು. ಆಗ ಒಂದೊಂದು ಕಬ್ಬು ಒಂದೊಂದು ಕೆಜಿ ಬಂತಂದ್ರೆ 35 ಟನ್ ಆಯ್ತು ಅಷ್ಟೇ. ನೋಡಿ ಎಲ್ಲೆಲ್ಲಿಗೆ ಸಂಬಂಧ ಅದೇ. ಅದೇನಾರ ಉತ್ಕೃಷ್ಟ ಬೆಳೆದು 1.5 ಕೆಜಿ ಬಂದ್ರೆ ಒಂದೊಂದು ಕಬ್ಬು ಅಲ್ಲಿಗೆ 50 ಟನ್ ಆಗುತ್ತೆ. ಈ ರೀತಿ ವಿಜ್ಞಾನ ಇರ್ತಕ್ಕಂಥದ್ದು. ಅದಕ್ಕೆ ನಾವ್ ಹೇಳ್ತಕ್ಕಂಥದ್ದು ಯಾಕೆ ಆ ರೀತಿ ಆಯ್ತದೆ ಅಂತಂದ್ರೆ, ಈಗ 3.5 ಲಕ್ಷ ಇದ್ದಂತ ಪೈರುಗಳು ಯಾಕೆ ಅಷ್ಟೊಂದು 35,000ಕ್ಕೆ ಇಳಿದ್ಬಿಡ್ತು ಕಬ್ಬು ಕಡಿಯೋತ್ತಿಗೆ ಅಂತಂದ್ರೆ, ಅಲ್ಲಿ ಗಾಳಿ ಬೆಳಕು ಅವಶ್ಯಕತೆ. ಏನಾರ ನಾವು ಸಸ್ಯ ಅಲ್ಲಿ, ಮಾನವ ಅಲ್ಲಿ, ಪ್ರಾಣಿ ಅಲ್ಲಿ ನಮ್ಗೆ ಗಾಳಿ ಬೆಳಕು ಆಹಾರ ಸಿಕ್ಕಿದ್ರು ಮಾತ್ರ ನಾವು ಬದುಕೋಕ್ ಸಾಧ್ಯ, ಇಲ್ದವ್ರೆ ನಾವು ಬದುಕೋಕ್ ಸಾಧ್ಯ ಇಲ್ಲ. ಈ ಸಸ್ಯನೂ ಕೂಡ, ಕಬ್ಬಿನ ಸಸ್ಯನೂ ಕೂಡ ನಾವು 3 ಅಡಿ ಹಾಕಿದಾಗ ಯಾವ ಗಾಳಿ ಬೆಳಕೆ ಎತ್ತರವಾಗಿ ಬೆಳೆದು ಅವು ಸೂರ್ಯನ ಕಿರಣವನ್ನ ಆಕರ್ಷಣೆ ಮಾಡಿ ಫೋಟೋಸಿಂಥಸಿಸ್ ನಡೆಸಿ ಅವು ಆಹಾರವನ್ನು ತಯಾರು ಮಾಡ್ಕೊಂಡು ಬೆಳೀತವೆ, ಅವು ಮಾತ್ರ ಬದುಕುತ್ತವೆ. ಅದರಿಂದ ಕೆಳಗಿರ್ತಕ್ಕಂಥ ಎಲ್ಲಾ ಕಬ್ಬಿನ ಸಸ್ಯಗಳು ಅವಕ್ಕೆ ಗಾಳಿನೂ ಇಲ್ಲ, ಬೆಳಕು ಇಲ್ಲ, ಮತ್ತೆ ಸೂರ್ಯನ ಕಿರಣ ಇಲ್ಲ. ಆ ಸೂರ್ಯನ ಕಿರಣ ಇಲ್ಲದೆ ಇದ್ದಾಗ ಅದು ಆಹಾರ ಉತ್ಪಾದನೆ ಮಾಡೋಕ್ಕಾಗೋದಿಲ್ಲ. ಆಹಾರ ಉತ್ಪಾದನೆ ಮಾಡೋದಕ್ಕಾಗದೇ ಇರೋದ್ ಕಾರಣ ಅದೇನ್ ಮಾಡ್ತದೆ, ಸತ್ತೋಯ್ತದೆ. ಆ ಸತ್ತೋದಂತ ಕಬ್ಬುಗಳೇನಾಯ್ತವೆ, ಅವು ನಾವು ಕಬ್ಬು ಕಡಿಯೋಕೆ ಅವು ಮಣ್ಣಲ್ಲಿ ಮಣ್ಣಾಗಿ ಹೋಗಿರ್ತವೆ, ಅದು ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಪ್ರತಿಯೊಬ್ರು ಕೂಡ ಈ 6ರಿಂದ 8 ಅಡಿ ಸಾಲಿನಲ್ಲಿ ನಾವು ಎಷ್ಟು ನಿರೀಕ್ಷೆ ಮಾಡಿರ್ತೀವಿ ಅಷ್ಟುಗಳನ್ನ ಬೆಳಿಬೋದು. ಮಧ್ಯದಲ್ಲಿ ನಾವು ಅಂತರ ಬೆಳೆ ಮಾಡ್ಕೊಂಡ್ರೆ ನಾವು ಮನೆಗೆ ಸ್ವಾವಲಂಬಿತನಕ್ಕೆ 8 ಅಡಿ ಅತ್ಯಂತ ರೈತರಿಗೆ ಸೂಕ್ತವಾದ್ದು. ಸ್ವಾವಲಂಬಿ ಅಂತಂದ್ರೆ ನಾವು ಇವತ್ತು ಒಂದು ಕಬ್ಬನ್ನ ಬೆಳೆದು ಉಳಿದದ್ದೆಲ್ಲವನ್ನು ಕೂಡ ಅಂಗಡಿಲಿ ಕೊಂಡುಕೊಯ್ತೀವಿ. ಇದು ಸ್ವಾವಲಂಬಿ ಇದಲ್ಲ, ಪರಾವಲಂಬಿ ಆಗೋಯ್ತದೆ. ಈಗ ನಾವಿರ್ತಕ್ಕಂಥವ್ರು, ನಾವು 1 ಎಕರೆ ಇರ್ತಕ್ಕಂಥವ್ರು, ಅರ್ಧ ಎಕರೆ ಇರ್ತಕ್ಕಂಥವ್ರು, ನಾವು 8 ಅಡಿ ಸಾಲಿನಲ್ಲಿ ಕಬ್ಬನ್ನ ಬೆಳೆದ್ರೆ ಆ ಕಬ್ಬಿನ ಮಧ್ಯದಲ್ಲಿ ಆ 8 ಅಡಿ ಮಧ್ಯ ಇರ್ತದಲ್ಲ, ಆ ಜಾಗದಲ್ಲಿ ನಾವು ಮನೆಗೆ ಬೇಕಾದಂತ ಎಲ್ಲ ತರಕಾರಿ ಕಾಳುಗಳನ್ನ ಬೆಳ್ಕೊಳ್ಬೋದು. ಉದ್ದು ಹಾಕ್ಬೋದು, ಹೆಸರು ಹಾಕ್ಬೋದು, ಅಲಸಂದೆ ಹಾಕಬೋದು, ಮತ್ತೆ ಮೆಣಸಿನ್ಕಾಯಿ ಬೆಳಿಬೋದು, ಮತ್ತೆ ಬದನೆಕಾಯಿ ಬೆಳಿಬೋದು, ಟೊಮೊಟೊ ಬೆಳಿಬೋದು. ಹೀಗೆ ಎಲ್ಲಾ ರೀತಿನೂ ಬೆಳ್ಕಂದ್ರೆ ನಮ್ಮಲ್ಲಿ ನಾವೇ ಬೆಳೆಯಿರ್ತಕ್ಕಂಥ ಎಲ್ಲ ಆಹಾರ ನಮಗ್ ಸಿಗ್ತದೆ. ಅಲ್ಲಿ ಸ್ವಾವಲಂಬಿತನ ಉಂಟಾಯ್ತು. ಈಗ ನಾವೇನ್ ಮಾಡ್ತಾ ಇದೀವಿ, ಕಬ್ಬು ಅಂತೇಳಿ ನಾವು 2 ಅಡಿ 3 ಅಡಿಗೆ ಬಂದು ಬರೀ ಕಬ್ಬನ್ನ ಬೆಳೆದು ಉಳಿದುದೆಲ್ಲ ಕೊಡ್ತಾ ಇದ್ದೀವಿ. ಇದು ಪರಾವಲಂಬಿತನ ಆಗೋಯ್ತು. ಅದಕ್ಕೋಸ್ಕರನೇ ಈ 8 ಅಡಿ ಸಾಲಿನಲ್ಲಿ ಬೆಳೀರಿ. ಈ 8 ಅಡಿ ಸಾಲಿನಲ್ಲಿ ಬೆಳೆದ್ರಿಂದ ಏನಾಯ್ತದೆ, ಈಗ ಹೇಳ್ದೆ ನಾವು 3.5 ಲಕ್ಷ ಇರ್ತವಂತ ಪೈರು 3 ಅಡಿ ಹಂತದಲ್ಲಿ. ಈ 8 ಅಡಿ ಸಾಲಿನಲ್ಲಿ ಏನ್ ಮಾಡ್ತಾ ಒಂದು ಎಕರೆ ಒಳಗೆ ನಿಮ್ಗೆ 45ರಿಂದ 50 ಸಾವಿರ ಪೈರು ಸಿಗ್ತವೆ. ನೀವು 8 ಅಡಿ ಸಾಲಿನಲ್ಲಿ 1 ಎಕರೆ ಪ್ರದೇಶಕ್ಕೆ ನಾನು ಹೇಳ್ತಾ ಇರೋದು. ನೀವು ಮೂರು ತಿಂಗಳ ಹಂತದಲ್ಲಿ 45ರಿಂದ 50 ಸಾವಿರ ಕಬ್ಬು ಸಿಗ್ತವೆ. ಆಗ ಒಂದೊಂದು ಕಬ್ಬು ಒಂದೊಂದು ಕೆಜಿ ಬಂದು 50 ಟನ್ ಕಬ್ಬು ಆಯ್ತು. ಅದೇ ಉತ್ಕೃಷ್ಟವಾಗಿ ನಾವು ಹೆಚ್ಚಿಗೆ ಗೊಬ್ಬರವನ್ನ ಕೊಟ್ಕೊಂಡು ಮುತುವರ್ಜಿ ವಹಿಸಿದ್ರೆ ಅದು 1.5 ಕೆಜಿ ಬಂದ್ಬಿಟ್ರೆ ನಾವು 60ರಿಂದ 65 ಟನ್ ಬೆಳೆಯುವಂತ ನಿರೀಕ್ಷೆ ಅದೇ. ಅದಕ್ಕೋಸ್ಕರನೇ ನೀವು 8 ಅಡಿ ಸಾಲಿನಲ್ಲಿ ಕಬ್ಬನ್ನ ಬೆಳೆದು ಅಲ್ಲಿ ಉಳಿದಂತ ಜಾಗದಲ್ಲಿ ನೀವು ಮನೆಗೆ ಬೇಕಾದಂತ ಎಲ್ಲ ಉಪ ಉತ್ಪನ್ನಗಳನ್ನ ಬೆಳ್ಕೊಂಡು ಸ್ವಾವಲಂಬಿತನ ಆಗಿ ಪ್ರತಿಯೊಬ್ಬರು ರೈತರು ಅಳವಡಿಸ್ಕೊಂಡು ಬದುಕಬೇಕು ಅಂತೇಳಿ ನಾನು ಈ ಮುಖಾಂತರ ಮಾಹಿತಿ ತಿಳಿಸೋಕೆ ಇಷ್ಟಪಡ್ತೀನಿ.
ಏನು ಯಾವುದೇ ಸಸ್ಯ ಆಗಿರ್ಬೋದು, ಅದು ಗರಿ ಎಲ್ಲಿಂದ ಎಲ್ಲಿ ಗಂಟೆ ಇರ್ತದೆ ಅಲ್ಲಿ ತನಕ ಬೇರ್ ಬಂದಿರ್ತದೆ. ಆಗ ನಾವು ಎರಡರ ಮಧ್ಯೆ ಇಲ್ಲಿ ಬೇರ್ ಬಂದಾಗ ನಾವು ನೀರು ಬಿಟ್ಟಾಗ ಎರಡರ ಮಧ್ಯೆ ನಾವು ನೀರು ಬಿಡ್ತೀವಿ. ಈ ಕಡೆ 4 ಅಡಿ, ಈ ಕಡೆ 4 ಅಡಿ ಬಿಟ್ಟು ಇಲ್ಲಿ ನೀರು ಬಿಟ್ಟಾಗ ಏನು ಮಾಡ್ತದೆ, ಆ ತೇವಾಂಶ ಹುಡಿಕೊಂಡು ಬೇರು ಬಂದಾಗ ಅದು ಆ ತೇವಾಂಶವನ್ನು ಹೀರ್ತವೆ. ಯಾವುದೇ ಸಸ್ಯ ನೀರನ್ನ ಕುಡಿಯಲ್ಲ, ಅದು ತೇವಾಂಶ ಮಾತ್ರ ಇರೋದು, ಅದನ್ನ ನೆನಪಿರಲಿ. ಮತ್ತೆ ಯಾವಾಗ ದೂರಕ್ಕೆ ನಾವು ನೀರು ಕೊಟ್ಟು ಅವಾಗ ಯಾವಾಗ ಬೇರು ದೂರಕ್ಕೆ ಹೋಗಿ ಬೆಳೆದೋ ಅವಾಗ ಎಲ್ಲ ಪೋಷಕಾಂಶಗಳು ಬೇರು ಮುಖಾಂತರ ಹೀರ್ತವೆ. ಯಾವಾಗ ನಾವು ದೂರ ನೀರು ಕೊಟ್ಟಾಗ ಕಬ್ಬಿನ ಗಾತ್ರ ದಪ್ಪ ಆಯ್ತದೆ. ಕಬ್ಬಿನ ಗಾತ್ರ ದಪ್ಪ ಆದಾಗ ನಮಗೆ ಇಳುವರಿ ಜಾಸ್ತಿ ಆಯ್ತದೆ. ನಾವು ಈ ಕೂಳೆ ಕಬ್ಬಲ್ಲಿ ಹೆಂಗೆ ನಿರ್ವಹಣೆ ಮಾಡ್ತೀವಿ ಅಂತಂದ್ರೆ, ನಾವು ಏನು ಈ ಈ ಈ ಇದರಲ್ಲಿ ಇರ್ತಕ್ಕಂಥ ಈ ಕಬ್ಬಿನ ಸರಗನ್ನ ನಾವು ಇದನ್ನ ಜಾಗ ಮಾಡ್ತೀವಿ.
ಈ ಕಬ್ಬನ್ನ ತರಗನ ಈ ರೀತಿ ಜಾಗ ಮಾಡಿ ಇದಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ ಇದಕ್ಕೆ ಕೃಪಾಮೃತ ಮತ್ತೆ ಜೀವಾಮೃತವನ್ನು ಕೊಡ್ತೀವಿ. ಜೊತೆಗೆ ನಾವು ಕೆಲವು ಹಿಂಡಿಗಳನ್ನ ಹಾಕ್ತಿವಿ. ಏನ್ ಹಿಂಡಿ ಅಂತಂದ್ರೆ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ನಾವು ಕಡಲೆಕಾಯಿ ಹಿಂಡಿ, ಕೊಬ್ಬರಿ ಹಿಂಡಿ, ಬೇವಿನ ಹಿಂಡಿ ಮತ್ತೆ ಟೈಕೋಡರ್ಮ ಇವುಗಳೆಲ್ಲ ಮಿಕ್ಸ್ ಮಾಡಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರದ ಜೊತೆ ಎಲ್ಲನೂ ಮಿಕ್ಸ್ ಮಾಡಿ ಈ ರೀತಿ ಕೊಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ನಾವು ಕೊಡ್ತೀವಿ. ಯಾವಾಗ ನಾವು ಹಿಂಡಿಗಳು ಹಾಕ್ದೋ ನಮಗೆ ಎಲ್ಲಾ ರೀತಿಯ ಪೋಷಕಾಂಶಗಳು ನಮ್ಮ ಕಬ್ಬಿನ ಸಸ್ಯಕ್ಕೆ ದೊರೀತವೆ, ಅವಾಗ ಉತ್ಕೃಷ್ಟ ಬರ್ತವೆ. ನಾವೇನು ರಾಸಾಯನಿಕ ಕೊಡ್ತೀವಿ, ರಾಸಾಯನಿಕ ಒಂದು ಕೆಮಿಕಲ್ ಅಂತಂದ್ರೆ ರಾಸಾಯನಿಕದಲ್ಲಿ ಏನಾಯ್ತದೆ ಅಂತಂದ್ರೆ ನಾವು ಎರಡು ವಿಧದಲ್ಲಿ ನಾವು ಆಲೋಚನೆ ಮಾಡೋದ. ಒಂದು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಆಲೋಚನೆ ಮಾಡಿದಾಗ ಏನಂತೀವಿ, ಭೂಮಿ ಅಂತಂದ್ರೆ ತಾಯಿ ಅಂತ ಕರಿತೀವಿ. ತಾಯಿ, ಭೂಮಿ ತಾಯಿನ ತಾಯಿ ಅಂತ ಕರಿತೀವಿ. ಆ ತಾಯಿಗೆ ನಾವು ಏನ್ ಮಾಡ್ತಾ ಇದೀವಿ, ಆ ತಾಯಿ ಒಡಿನಲ್ಲಿ ಕೋಟ್ಯಾನು ಕೋಟಿ ಬಿಲಿಯನ್ ಗಟ್ಲೆ ಸೂಕ್ಷ್ಮಾಣು ಜೀವಿ ಅವೆ. ಅಂದ್ರೆ ಜೀವಿ ಅಂತಂದ್ರೆ ಅವುಗಳು ಜೀವಿ ಇರೋದ್ರಿಂದ ಆ ಜೀವಿ ಅಂದ್ರೆ ಭೂಮಿಯ ತಾಯಿ ಅಂತ ಕರಿತೀವಿ. ಅದಕ್ಕೆ ಏನ್ ಮಾಡ್ತಾ ಇದೀವಿ, ಈ ವಿಷ ರಾಸಾಯನಿಕಗಳನ್ನ ಹಾಕಿ ಅದು ಕೊಂದಾಕ್ತಾ ಇದೀವಿ. ಆ ಕೊಂದಾಕುದ ಪಾಪ ಅನುಭವಿಸ್ತಾರ ಯಾರು? ನಾವುಗಳು. ನೋಡಿ, ಇದು ಧಾರ್ಮಿಕವಾಗಿ ಭೂಮಿನ ತಾಯಿ ಅಂತ ಕರೆದಾಗ ತಾಯಿ ಒಡಲಿನಲ್ಲಿ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಆ ಜೀವಿಗಳನ್ನ ನಾವು ವಿಷ ರಾಸಾಯನಿಕ ಹಾಕಿ ಕೊಂದಾಕ್ತಾ ಇದೀವಿ, ಆ ಪಾಪವನ್ನ ನಾವು ಅನುಭವಿಸ್ತಾ ಇದೀವಿ. ಅದು ಧಾರ್ಮಿಕವಾಗಿ ಆಲೋಚನೆ ಮಾಡಮ. ಇದು ಆಮೇಲೆ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿದಾಗ, ವೈಜ್ಞಾನಿಕವಾಗಿ ಹೆಂಗ ಆಲೋಚನೆ ಮಾಡ್ಬೇಕು ಅಂತಂದ್ರೆ, ನಾವು ಈಗ ವಿಷ ರಾಸಾಯನಿಕನ ಹಾಕ್ತಿವಿ. ರಾಸಾಯನಿಕ ಅಂತಂದ್ರೆ ಕೆಮಿಕಲ್ಲು, ಅದು ಯಾವತ್ತು ನಮ್ಮ ಆರೋಗ್ಯದ ಮೇಲೆ ಮತ್ತೆ ಮಣ್ಣಿನ ಮೇಲೆ ಜೀವಿಗಳ ಮೇಲೆ ದುಷ್ಪರಿಣಾಮವನ್ನು ಬೀರ್ತದೆ. ಈಗ ನಾವು ಏನು ರಾಸಾಯನಿಕ ಯೂರಿಯಾ ಆಗ್ಬೋದು, ಅಥವಾ ಫಾಸ್ಫರಸ್ ಆಗ್ಬೋದು, ಪೊಟಾಸ್ ಆಗ್ಬೋದು, ಅದು ಭೂಮಿಗೆ ಹಾಕಿದಾಗ ಅದು ಭೂಮಿಲಿ ನಾವು ನೀರು ಬಿಡ್ತೀವಿ. ನೀರು ಬಿಟ್ಟಾಗ ನೀರಿನಲ್ಲಿ ಕರಗ್ತದೆ. ನೀರಿನಲ್ಲಿ ಕರೆದಾಗ ನೀರು ಭಾರವಾದ ವಸ್ತು, ಆ ನೀರು ಭಾರವಾದ ವಸ್ತು ಅದರಿಂದ ಅದನ್ನು ತನ್ನ ನೀರಿನಲ್ಲಿ ನಾವು ಏನು ಯೂರಿಯಾವನ್ನು ಬಳಸಿತ್ತು ಅದು ನೀರಿನಲ್ಲಿ ಕರಗಿ ಅಂತರಾಳ ಸೇರ್ಕತ್ತದೆ. ಅಂತರಾಳ ಅಂತಂದ್ರೆ ಕೆಳಗಡೆ ಇರ್ತಕ್ಕಂಥ ಗ್ರೌಂಡ್ ವಾಟರ್ ಸೇರ್ಕತ್ತದೆ. ಅದನ್ನ ನಾವು ಎಲ್ಲೇ ಕೊಳವೆ ಬಾವಿ ತೆಗಿಸಿ ಅಥವಾ ಓಪನ್ ಬಾವಿ ತೆಗಿಲಿ, ಆ ಬರ್ತಕ್ಕಂಥ ನೀರಲ್ಲಿ ಆರ್ಸೆನಿಕ್ ಮತ್ತು ಫ್ಲೋರೈಡ್ ಅಂಶ ಜಾಸ್ತಿ ಇರ್ತದೆ. ಆರ್ಸೆನಿಕ್ ಮತ್ತೆ ಫ್ಲೋರೈಡ್ ಅಂಶ ಜಾಸ್ತಿ ಇರ್ತಕ್ಕಂಥ ನೀರನ್ನ ನಾವು ಕುಡಿದ್ರೆ ನಮ್ಮ ಮೂಳೆಗಳು ಸವಿತ ಉಂಟಾಯ್ತದೆ, ನಮ್ಮ ಮೂಳೆಗಳು ಟೊಳ್ಳಾಯ್ತದೆ, ನಮ್ಗೆ ಅಕಾಲಿಕ ನರೆ ಬರ್ತದೆ, ಚರ್ಮ ಸೊಕ್ಕು ಹಿಡಿತದೆ, ನೋಡಿ ನಮ್ಗೆ ಜ್ಞಾಪಶಕ್ತಿ ಕಡಿಮೆ ಆಯ್ತದೆ, ಆಮೇಲೆ ನಮ್ಗೆ ಮರೆ ಉಂಟಾಯ್ತದೆ. ಇಷ್ಟೆಲ್ಲ ದುಷ್ಪರಿಣಾಮ ನಾವು ಕುಡಿತಾ ಇರ್ತಕ್ಕಂಥ ನೀರ್ನಲ್ಲದೆ. ಅದಕ್ಕೋಸ್ಕರ ನಾವು ಇದರಿಂದ ನೋಡಿ ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಾರೆ, ನಾವು ರಾಸಾಯನಿಕ ಬಳಸ್ತೋ ಅದು ನೀರಲ್ಲಿ ಕರಗಿ ಅಂತರಾಳ ಸೇರ್ಕತ್ತು, ಭೂಮಿಲಿ ತೆಗೆದು ನಾವು ಅದನ್ನ ಕುಡಿತೀವಿ, ಇದರಲ್ಲಿ ಸೇರ್ಕತ್ತು. ಇನ್ನು ಅದನ್ನ ನಾವುಗಳು ಈ ವೈಜ್ಞಾನಿಕ ಜೀವನ ಪದ್ಧತಿಯಲ್ಲಿ ಫಿಲ್ಟರ್ ಮಾಡ್ತೀವಿ ಅಂತ ಅದು ಇರ್ತಕ್ಕಂಥ ಇನ್ನೊಂದು ದುಷ್ಟ ಪ್ರಯೋಜನ. ಹೇಗೆ ಅಂತಂದ್ರೆ ಯಾವುದೇ ಫಿಲ್ಟ್ರು ಅದ್ರಲ್ಲಿರ್ತಕ್ಕಂಥ ವಿಷವನ್ನ ತೆಗಿಯಲ್ಲ, ಅದನ್ನ ನೆನಪು ಇಟ್ಕೊಳ್ಳಿ. ಅಲ್ಲಿ ಏನಾಗ್ತದೆ, ನಾವೇನು ಫಿಲ್ಟ್ರು RO water ಅಂತಂದ್ರೆ RO water ಅಂತ ಕರಿತೀವಿ, ಮತ್ತೆ ಇನ್ನೊಂದು ಫಿಲ್ಟ್ರು ಅಂತ ಕರಿತೀವಿ. ಅದೇನ್ ಮಾಡ್ತದೆ, ಅಲ್ಲಿ ನೀರಿನಲ್ಲಿರ್ತಕ್ಕಂಥ ಲವಣಾಂಶಗಳನ್ನ ತೆಗೆದಾಕ್ತದೆ. ಆದ್ರೆ ಯಾವುದೇ ಕಾರಣಕ್ಕೂ ವಿಷವನ್ನ ತೆಗಿಯಲ್ಲ ನೀರಿನಲ್ಲಿರ್ತಕ್ಕಂಥದ್ದನ್ನ. ಅದಕ್ಕೋಸ್ಕರನೇ ಫಿಲ್ಟ್ರು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಇಡೀ ಯಾರು ಕೃಷಿ ಮಾಡ್ತಾ ಇದ್ದೀವಿ ಮತ್ತೆ ಯಾರನ್ನ ನೀರನ್ನ ಕುಡಿತಾ ಇದ್ದೀವಿ, ಯಾರು ಆಹಾರವನ್ನ ಸೇವಿಸ್ತಾ ಇದ್ದೀವಿ, ಎಲ್ಲರೂ ಕೂಡ ನಾವು ಸಾವಯವಕ್ಕೆ ಮೊರೆ ಹೋದ್ರೆ ಮಾತ್ರ ನಮ್ಮ ಆರೋಗ್ಯ ಸುಧಾರಣೆ ಆಯ್ತದೆ. ನೋಡಿ, ನೋಡ್ತಾ ಇದ್ದೀರಿ, ಈಗ ನಾವು ಪೈರಲ್ಲಿ ನೋಡ್ದು, ಆಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ನೋಡ್ದು. ಈಗ ನೋಡಿ, ಇದು 3 ತಿಂಗಳು ಆಗಿರ್ತಕ್ಕಂಥ ಕಬ್ಬು. ನೋಡಿ, ಇದಕ್ಕೆ ಯಾವುದೇ ರಾಸಾಯನಿಕ ಬಳಸಿಲ್ಲ, ಎಷ್ಟೊಂದು ಉತ್ಕೃಷ್ಟವಾಗಿ ಬೆಳೆದಿದೆ ಮತ್ತೆ ಆರೋಗ್ಯಪೂರ್ಣವಾಗದೆ. ನೋಡಿ, ನಾವು ಈಗ ನಿಂತಿರ್ತಕ್ಕಂಥ ಈಗ ಮಧ್ಯದಲ್ಲಿ ನಿಂತಿದ್ದೀವಿ. ಇಲ್ಲಿ ಮಾತ್ರ ನಾವು ನೀರನ್ನ ಬಿಡ್ತೀವಿ, ಇಲ್ಲಿ ಮಾತ್ರ ನೀರನ್ನ ಬಿಡ್ತೀವಿ. ಈ ನೀರು ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಿಟ್ಟರೆ ಸಾಕು. ಈಗ ನಾವು 3 ಅಡಿ ಬಿದ್ದಾಗ ಇಡೀ ಜಮೀನಿಗೆಲ್ಲ ನೀರು ಹಾಯಿಸ್ಬೇಕು. ಅವತ್ತು ಇವತ್ತು ನೀರಿನ ಪ್ರಮಾಣನೂ ಕೂಡ ನಾವು ಇವತ್ತು ಗಮನಿಸಬೇಕಾದಂಥ, ಯಾಕೆಂತಂದ್ರೆ ಇವತ್ತು ನಮ್ಮ KRS ನಲ್ಲಿ ಮಳೆ ಇಲ್ದಾನೆ ನೀರಿಲ್ದಾನೆ ಒಣಗ್ತಾ ಇದೆ. ಅದರಿಂದ ನಾವು ಅದನ್ನು ಕೂಡ ಯೋಚನೆ ಮಾಡ್ಕೊಂಡು ಏನ್ ನಾವು ನೀರು ನಿಲ್ಲಿಸ್ಬೇಕು ಅಂತಂದ್ರೆ ಗದ್ದೆ ತುಂಬಾ ನೀರು ನಿಲ್ಲಿಸ್ತೀವಿ, ಅದ್ರ ಅವಶ್ಯಕತೆ ಇಲ್ಲ. ಯಾವತ್ತು ಬೆಳೆಗಳು ನೀರನ್ನ ಕುಡಿಯಲ್ಲ. ನಾನು ಮೊದಲೇ ಹೇಳ್ದಂತೆ ಆ ತೇವಾಂಶ ಮಾತ್ರ ಇರ್ತವೆ. ಮತ್ತೆ ಎಲ್ಲಾ ಸಸ್ಯಗಳು ಕೂಡ ಬೇರಿನ ತುದಿಯ ಮುಖಾಂತರ ಅವು ನೀರನ್ನ ತೇವಾಂಶನ ಹೀರಿ ತಮ್ಮ ನಮಗೆ ಎಷ್ಟು ಬೇಕೋ ಅಷ್ಟು ಆಹಾರವನ್ನ ಪೂರೈಕೆ ಮಾಡ್ಕೊತೇವೆ. ಅದಕ್ಕೋಸ್ಕರನೇ ನಾವು ಈ ರೀತಿ ನೀರನ್ನ ಕೊಟ್ಟಾಗ ನೀರಿನ ಪ್ರಮಾಣ ಕಡಿಮೆ ಆಯ್ತು. ಮತ್ತೆ ನಾವು ಏನ್ ಟನ್ನೇಜ್ ಬೆಳೀತದೋ ಅಷ್ಟು ಟನ್ನೇಜು ನಮ್ಗೆ ಬಂತು. ಮತ್ತೆ ಮಧ್ಯದಲ್ಲಿ ನಾವು ಸ್ವಾವಲಂಬಿತನಕ್ಕೆ ಬೇರೆ ಬೇರೆ ನಮ್ಗೆ ಬೇಕಾದಂತ ಎಲ್ಲಾ ತರಕಾರಿ ಹಣ್ಣುಗಳು ಮತ್ತೆ ಕಾಳುಗಳನ್ನ ಬೆಳ್ಕೊಳ್ಳೋದಕ್ಕೆ ಅನುಕೂಲ ಆಯ್ತು. ಇದು ಸ್ವಾವಲಂಬಿತನಕ್ಕೆ ಇದೊಂದು ಮಾದರಿ ಆಗಿರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ನೀವು ಪ್ರತಿಯೊಬ್ಬರು 8 ಅಡಿ ಸಾಲಿನ ಕಬ್ಬನ್ನ ಬೆಳೀರಿ, ನಿಮ್ಮ ಕಬ್ಬು ಕಬ್ಬಾಡ ಬರ್ತದೆ. ಮತ್ತೆ ಮಧ್ಯದಲ್ಲಿ ನೀವು ತರಕಾರಿ ಮತ್ತೆ ಸೊಪ್ಪು ಮತ್ತೆ ದ್ವಿದಳ ಧಾನ್ಯಗಳನ್ನ ಬೆಳ್ಕೊಂಡು ಸ್ವಾವಲಂಬಿತಾಗಿ ಇರಿ ಅಂತ ನಾನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನು ಈ 8 ಅಡಿ ಸಾಲಿನಲ್ಲಿ ಕಬ್ಬನ್ನ ಬೆಳೀತಾ ಇದ್ದೀನಿ. ಈ ಕಬ್ಬನ್ನ ಬೆಳೆದು ನಾವು ಫ್ಯಾಕ್ಟ್ರಿ ಮತ್ತೆ ಇತರೆ ಗಾಣಗಳಿಗೆ ಕೊಡಲ್ಲ. ಇಲ್ಲಿ ನಾವೊಂದು ಗ್ರೂಪ್ನ ಮಾಡ್ಕೊಂಡಿದ್ದೀವಿ, ಬಯಲುಸೀಮೆ ಬೆಳೆಗಾರರ ಸಂಘ ಅಂತೇಳಿ ಒಂದು ಗ್ರೂಪ್ನ ಮಾಡಿದ್ದೀವಿ. ಆ ಗ್ರೂಪ್ನಲ್ಲಿ ನಾವು 60 ಜನ ಸದಸ್ಯರಿದ್ದೀವಿ. 60 ಜನ ಸದಸ್ಯರು ಕೂಡ ನಾವು ಸಾವಯವದಲ್ಲಿ ನಮಗೆ ಬೇಕಾದಂಥ ಎಲ್ಲ ಬೆಳೆಗಳನ್ನ ಬೆಳ್ಕೊಳ್ತಾ ಇದ್ದೀವಿ. ಕಬ್ಬು, ಭತ್ತ, ರಾಗಿ, ದ್ವಿದಳ ಧಾನ್ಯಗಳು ಮತ್ತೆ ತೋಟಗಾರಿಕೆ ಬೆಳೆಗಳು ಎಲ್ಲರೂ ಕೂಡ ನಾವು ಇಲ್ಲಿ ಒಟ್ಟಾಗಿ ಸೇರ್ಕೊಂಡು ನಾವು ಒಂದು ಗ್ರೂಪನ್ನು ಕಟ್ಕೊಂಡಿದ್ದೀವಿ. ಈ ಗ್ರೂಪ್ನಲ್ಲಿ ನಾವು 2 ಗಾಣವನ್ನು ನಾವು ಹಾಕೊಂಡಿದ್ದೀವಿ. ಒಂದು ಪಾಂಡವಪುರದಲ್ಲದೆ, ಒಂದು ಮಂಡ್ಯ ತಾಲೂಕಿನಲ್ಲದೆ. ಈ 2 ಗಾಣದಲ್ಲಿ ನಾವು ಬೆಳೆದಿರ್ತಕ್ಕಂಥ ಏನು ಕಬ್ಬುಗಳನ್ನ ನಾವು ಇಲ್ಲಿ ತಗೊಂಡೋಗಿ ಬೆಲ್ಲ ಮಾಡಿ ಆ ಬೆಲ್ಲವ ನಮ್ಗೆ ಗೊತ್ತಿರ್ತಕ್ಕಂಥ ಗ್ರಾಹಕರಿಗೆ ನಾವು ಅಂತ ಬರ್ತಾ ಇದ್ದೀವಿ. ನೀವೇನಾದರೂ ಈಗ ನೀವು ಈಗ ನೋಡ್ತಾ ಇರ್ತಕ್ಕಂಥವ್ರು ಏನಾದರೂ ನಾನು ಸಾವಯವದಲ್ಲಿ ಕಬ್ಬು ಬೆಳೆದು, ನಾನು ಗೋ ಆಧಾರಿತ ಕೃಷಿಯಲ್ಲಿ ಕಬ್ಬು ಬೆಳೆದು ನಾನು ಮಾರ್ಕೆಟ್ ಮಾಡಬೇಕು ಅಂತಂದಾಗ ನಮ್ಮನ್ನ ಸಂಪರ್ಕ ಮಾಡಿದ್ರೆ ಅಲ್ಲಿ ನಿಮಗೆ ಮಾರ್ಕೆಟನ್ನು ನಾವು ಸೃಷ್ಟಿ ಮಾಡಿಕೊಡ್ತೇವೆ. ನಮ್ಮಲ್ಲಿ ಹೇಗೆ ಇದು ಮಾರ್ಕೆಟ್ ಸೃಷ್ಟಿಯಾಗದೆ ಅಂತಂದ್ರೆ, ನಾವು ಇವತ್ತು ಮಾಡಿದಂಥ ಬೆಲ್ಲ ಇವತ್ತೇ ಖಾಲಿ ಆಯ್ತದೆ. ಆ ಮಟ್ಟಕ್ಕೆ ನಾವು ಇಲ್ಲಿ ಮಾರ್ಕೆಟ್ನ ಸೃಷ್ಟಿಯಾಗದೆ. ಇಲ್ಲಿ ಏನು ಅಂತಂದ್ರೆ ಜೆನ್ಯೂನ್ ಆಗಿರ್ಬೇಕು, ಅಂದ್ರೆ ಪ್ರಾಮಾಣಿಕತೆಯಿಂದ ಬದ್ಧತೆಯಿಂದ ನಡ್ಕಂದ್ರೆ ಮಾತ್ರ ನಮಗೆ ಮಾರುಕಟ್ಟೆ ನಮ್ಮ ಕಾಲ್ ಬುಡದಲ್ಲೇ ಇದೆ. ಅದರಿಂದ ಇವತ್ತಿನ ದಿನದಲ್ಲಿ ಎಲ್ಲರೂ ಕೂಡ ಈ ಸಾವಯವ ಹೆಸರಿನಲ್ಲಿ ಭಾರಿ ಮೋಸ ಮಾಡ್ತಾ ಇದ್ದಾರೆ. ಬೆಲ್ಲದರ ಆಗ್ಬೋದು, ಬಿಲ್ತರ ಉತ್ಪನ್ನಗಳಾಗ್ಬೋದು, ಭಾರಿ ಮೋಸ ಮಾಡ್ತಾ ಇದ್ದಾರೆ. ಸುಮಾರು ರಾಸಾಯನಿಕ ಬಳಸೋದು, ಇದು ಸಾವಯವ ಅಂತೇಳಿ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಅದು ಸಮಾಜಕ್ಕೆ ಮಾಡಿದಂಥ ದೊಡ್ಡ ದ್ರೋಹ ಆಗದೆ. ಆದ್ರೆ ನಮ್ಮಲ್ಲಿ ಏನು ಅಂತಂದ್ರೆ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ನೀವುಗಳು ಯಾರಾದರೂ ಗೋ ಆಧಾರಿತ ಕೃಷಿಯಿಂದ ನಾನು ಕಬ್ಬು ಬೆಳಿತೀನಿ ಅಥವಾ ಭತ್ತ ಬೆಳಿತೀನಿ ಅಂತಂದ್ರೆ ಅದಕ್ಕೆ ಮಾರುಕಟ್ಟೆ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಗ್ರೂಪ್ನಲ್ಲಿ ನಾವೆಲ್ಲರಿಗೂ ನಿಮಗೆ ಸಹಾಯ ಮಾಡ್ತೇವೆ.
ಆದ್ರೆ ನಮ್ಮ ರೈತರು ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡಲ್ಲ. ಈ ಮಧ್ಯವರ್ತಿಗಳು ರೈತರು ಹೆಸರು ಹೇಳ್ಕೊಂಡು ಸಾವಯವ ಬೆಲ್ಲ ಅಂತ ಗ್ರಾಹಕರಿಗೆ ಮೋಸ ಮಾಡ್ತಿದ್ದಾರೆ.
ನಿಜ, ಇದು ಮಧ್ಯವರ್ತಿಗಳೇ ನಮ್ಮ ಇಡೀ ಸಮಾಜಕ್ಕೆ ಮೋಸ ಮಾಡ್ತಾ ಇರ್ತಕ್ಕಂಥ ಮಧ್ಯವರ್ತಿಗಳು. ರೈತ ಏನ್ ಮಾಡ್ತಾನೆ, ತನ್ನ ಕಷ್ಟಕ್ಕೆ ಇವತ್ತಿನ ಆರ್ಥಿಕ ಪರಿಸ್ಥಿತಿಯ ನೋಡಿ ಆರ್ಥಿಕ ಮುಗ್ಗಟ್ಟಿನಿಂದ ಮಧ್ಯವರ್ತಿಗಳಿಗೆ ಮಾರ್ಬಿಡ್ತಾನೆ. ಅವರು ರೈತರ ಹೆಸರು ಹೇಳ್ಕೊಂಡು ಈಗ ಸಾವಯವ ಸಾವಯವ ಅಂತೇಳಿ ಮಧ್ಯವರ್ತಿಗಳೇ ಈಗ ಮೋಸ ಮಾಡ್ತಾ ಇದ್ದಾರೆ.